Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಜ್ಞಾನ ಮತ್ತು ಮನೋವಿಜ್ಞಾನಕ್ಕೂ ನಿಲುಕದ, ವಿವರಣೆಗೂ ಸಿಗದ, ಮನಸ್ಸೂ ಇಲ್ಲದ ಅವಸ್ಥೆಯೊಂದಿದೆ. ಅದುವೇ samadhi sthithi. ಅದನ್ನು ವಿಜ್ಞಾನವಾಗಲಿ ಅಥವಾ ಮನೋವಿಜ್ಞಾನವಾಗಲಿ ಶೋಧಿಸೋದಕ್ಕೆ ಸಾಧ್ಯವೇ ಆಗಿಲ್ಲ. ಅಂತಹ ಸ್ಥಿತಿ ತಲುಪಿದರೆ ತಾನೇ ದೇವರಾಗಿ ಬಿಡ್ತಾನೆ. ಅಜ್ಞಾನಿಗಳು ಮಾಟವಾದಿ ಅಂತ ಕರೀತಾರೆ, ಇನ್ನು ಜ್ಞಾನಿಗಳು ದೇವಮಾನವ ಎನ್ನುತ್ತಾರೆ. ಆದರೆ ಆ ಷಟ್ಚಕ್ರಗಳ ಕೊನೆ ಹಂತವನ್ನು ತಲುಪುವುದು ಕೇವಲ ಬಾಯಲ್ಲಿ ಹೇಳಿದಷ್ಟು ಸುಲಭವಲ್ಲ. ಆ ಸಾಧನೆಗೆ ಸಿದ್ಧವಾಗುವ ಸಾಧಕ ನೀರಿನಂತೆ ಪರಿಶುದ್ಧನಾಗಬೇಕು. ಸಮುದ್ರದ ಅಲೆಗಳಂತೆ ತನ್ನ ಕೊಳಕನ್ನೆಲ್ಲ ಹೊರದೂಡಬೇಕು. ಆ ಜಗತ್ತಿನ ಅಧಿಪತಿಯ ಪಾದ ಕಮಲಗಳಿಗೆ ಶರಣಾಗುವ ಮುನ್ನ ತನ್ನ ಪರಿಶುದ್ಧತೆಯನ್ನ ಪರೀಕ್ಷಿಸಿಕೊಳ್ಳಬೇಕು. ಆಗ ಮಾತ್ರವೇ ಸಚ್ಚಿದಾನಂದ ಸ್ಥಿತಿಗೆ ತಲುಪೋದಕ್ಕೆ ಸಾಧ್ಯ. ಬನ್ನಿ, ಹಾಗಿದ್ರೆ ಈ samadhi sthithi ಅಂದ್ರೇನು? ಅದನ್ನೂ ಮೀರಿದ ಸಾಧಕ ಏನ್ ಮಾಡ್ತಾನೆ? ಎಲ್ಲಿಗೆ ಸಂಚರಿಸ್ತಾನೆ? samadhi ಸ್ಥಿತಿಯಲ್ಲಿದ್ದರೆ ಅದೆಲ್ಲವೂ ಸಾಧ್ಯನಾ ಅನ್ನೋ ಹತ್ತು ಹಲವಾರು ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ಈ ವಾಕ್ಯಗಳು, ಈ ಮಾತು ಎಲ್ಲವೂ ನಮ್ಮೊಳಗಿನ ಅಂತರಂಗವೇ ಆಗಿರುತ್ತೆ. ಮನಸ್ಸಿನಿಂದ ಕೇಳಿ. ಸ್ನೇಹಿತರೆ, ಮನೋವಿಜ್ಞಾನ ಮೂರು ಹಂತಗಳಲ್ಲಿ ಪ್ರಜ್ಞೆಯ ವಿಸ್ತಾರವನ್ನ ಹೇಳುತ್ತೆ. ಮೊದಲನೆಯದ್ದು ಎಚ್ಚರದ ಸ್ಥಿತಿ, ಅಂದರೆ ಅವೇಕನ್ ಸ್ಟೇಟ್. ನಾನು ಅರಿವಿನಲ್ಲಿ ಇದ್ದೇನೆ, ನನ್ನ ಆಲೋಚನೆಗಳು ಜೊತೆಗಿವೆ. ಇನ್ನು ಎರಡನೆಯದ್ದು ಸುಷುಪ್ತಿ, ಅಂದರೆ ಡ್ರೀಮ್ ಸ್ಟೇಟ್. ನಾನು ಅನ್ನೋದಿಲ್ಲ, ಬರೀ ಆಲೋಚನೆಗಳು ಇವೆ. ಇನ್ನು ಮೂರನೆಯದ್ದು ನಿದ್ರೆ, ಅಂದರೆ ಡೀಪ್ ಸ್ಲೀಪ್ ಸ್ಟೇಟ್. ಆಲೋಚನೆಗಳು ಇಲ್ಲ, ಬರೀ ಶೂನ್ಯ, ಎಲ್ಲವೂ ಬಯಲು ಎಂದು. ಆದರೆ ಮನೋವಿಜ್ಞಾನಕ್ಕೆ ಇಂದಿಗೂ ಸವಾಲಿನ ಶೋಧನೆಯಾಗ್ಬಿಟ್ಟಿದೆ. ಇವೆಲ್ಲ ಸಾಧ್ಯನಾ ಅಂತ ಕೇವಲ ಪ್ರಶ್ನೆಗಳು ಮಾತ್ರ ಬೆನ್ನಹಟ್ಟಿ ಬಿಟ್ಟಿವೆ. ವಿಜ್ಞಾನಕ್ಕೂ ಆಗಿರಬಹುದು, ಮನೋವಿಜ್ಞಾನಕ್ಕೂ, ಜೊತೆಗೆ ತಂತ್ರಜ್ಞಾನಕ್ಕೂ. ಸ್ನೇಹಿತರೆ, ಈ samadhi ಸ್ಥಿತಿಯನ್ನ ತುರಿಯಾವಸ್ಥೆ ಅಥವಾ ತುರಿಯಾತೀತ ಅವಸ್ಥೆ ಅಂತಲೂ ಕರೀತಾರೆ. ಭಾರತದ ಋಷಿಮುನಿಗಳು ತುರಿಯಾವಸ್ಥೆ, ತುರಿಯಾತೀತ ಅವಸ್ಥೆ ಬಗ್ಗೆ ಹೇಳಿದ್ದಾರೆ. ಇದು ವಿಜ್ಞಾನಕ್ಕೆ ನಿಲುಕದ್ದು ಮತ್ತು ಆಳವಾದ ಧ್ಯಾನದಲ್ಲಿ ದರ್ಶನವಾಗುವಂಥದ್ದು. ವಿಜ್ಞಾನ ಕೇವಲ ಬಾಹ್ಯ ವಸ್ತುವಿನಲ್ಲಿ ಮಾತ್ರ ಕೇಂದ್ರೀಕೃತವಾಗಿರುತ್ತದೆ. ಅದಕ್ಕೆ ಸ್ವಂತಿಕೆಯ ಬಗ್ಗೆ ಏನೂ ಗೊತ್ತಿಲ್ಲ. ಎಲ್ಲವನ್ನೂ ಅರಿಯುವವ ಯಾರು ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜ್ಞಾನಕ್ಕೆ ಏನೂ ಗೊತ್ತಿಲ್ಲ. ಅರಿಯಲ್ಪಡುವ ವಸ್ತು ವಿಷಯಗಳ ಬಗ್ಗೆ ಮಾತ್ರ ಶೋಧಿಸೋದನ್ನ ವಿಜ್ಞಾನ ಎನ್ನುತ್ತಾರೆ. ಆದರೆ ಮನುಷ್ಯ ತರ್ಕಕ್ಕೆ ಮೀರಿದವನು.
ನಾನು ಯಾರು, ಈ ದೇಹ ಯಾಕೆ, ಕಷ್ಟ ನಷ್ಟಗಳು, ನೋವು, ಹತಾಶೆ ಯಾಕೆ ಎಂಬ ಗೊಂದಲದಲ್ಲೇ ನಮ್ಮ ಆಯಸ್ಸು ಮುಗಿದುಬಿಟ್ಟಿರುತ್ತೆ. ಬಂದ ದಾರಿಗೆ ಸುಂಕವಿಲ್ಲದಂತೆ ನಮ್ಮ ಬದುಕಿಗೆ ವಿದಾಯ ಹೇಳ್ಬಿಡ್ತೀವಿ. ಆದರೆ ದೇಹ ಮಾತ್ರ ಮಣ್ಣು ಪಾಲಾದರೂ ಆತ್ಮ ಮತ್ತೊಂದು ಜೀವದ ಉಗಮಕ್ಕೆ ನಾಂದಿ ಹಾಡುತ್ತೆ. ನಮ್ಮಂತಹ ಸಾಮಾನ್ಯ ಮನುಷ್ಯರಿಗೆ ಈ ಮೂರೂ ಮನಸ್ಥಿತಿಗಳ ಅನುಭವ ಇದ್ದೇ ಇರುತ್ತೆ. ನಮ್ಮ ಪ್ರಜ್ಞೆ ಹಾಗೂ ಅದರ ವಿಕಸನಕ್ಕೆ ಅವಕಾಶವನ್ನೇ ಕೊಡದೆ ಕೇವಲ ಭೌತಿಕ ವಿಷಯಗಳಲ್ಲಿ ಮಾತ್ರ ಆಸಕ್ತರಾಗಿರ್ತೇವೆ. ತುರಿಯ ಅವಸ್ಥೆ ಅಂದರೆ ಸವಿಕಲ್ಪ ಸಮಾಧಿ, ಅದನ್ನು ಇಂಗ್ಲಿಷ್ನಲ್ಲಿ ಟ್ರಾನ್ಸ್ಟೇಟ್ ಅಂತ ಕರೀತಾರೆ. ಇದರ ಅರ್ಥ ನಾನು ಇದ್ದೇನೆ, ಆದರೆ ಆಲೋಚನೆಗಳು ಇಲ್ಲ ಎನ್ನುತ್ತೆ. ಅದೇ ತುರ್ಯಾತೀತ ಅಥವಾ ನಿರ್ವಿಕಲ್ಪ ಸಮಾಧಿ ಸ್ಥಿತಿಯಲ್ಲಿ ಇಲ್ಲಿ ನಾನೂ ಇಲ್ಲ, ಆಲೋಚನೆಗಳೂ ಇಲ್ಲ, ಇರುವುದೊಂದೇ ಎಲ್ಲವಕ್ಕೂ ಸಾಕ್ಷಿಯಾದ ಪರಿಶುದ್ಧ ಪ್ರಜ್ಞೆ. ಈ ಸ್ಥಿತಿ ತಲುಪಿದಾಗ ನೋವು, ದುಃಖ, ಹಸಿವು, ಮೋಹ, ಕಾಮ, ಬಯಕೆ, ಬಾಧೆ ಏನೇನೂ ಇಲ್ಲದ ಶುದ್ಧ ಆನಂದ ಸ್ಥಿತಿ. ಈ ಸ್ಥಿತಿಯಲ್ಲಿ ಬುದ್ಧ, ಅಲ್ಲಮ, ಅಕ್ಕ ಮಹಾದೇವಿ, ರಮಣರು, ರಾಮಕೃಷ್ಣ ಪರಮಹಂಸರು, ಮಹಾನ್ ತಪಸ್ವಿಗಳು, ಋಷಿಮುನಿಗಳು ಸಾಧಿಸಿದ್ದಾರೆ. ಈ ಸ್ಥಿತಿಯನ್ನೇ ಅಲ್ಲಮ ಶೂನ್ಯವೆಂದಿದ್ದು, ಅಂದರೆ ಎಲ್ಲವೂ ಬಯಲು ಎಂದರ್ಥ. ಬುದ್ಧ ನಿರ್ವಾಣವೆಂದಿದ್ದು, ಓಶೋ ನೋ ಮೈಂಡ್ ಸ್ಟೇಟ್ ಎಂದಿದ್ದು, ಇದನ್ನೇ ಜೆ ಕೆ ಚಾಯ್ಸ್ಲೆಸ್ ಅವೇರ್ನೆಸ್ ಎಂದಿದ್ದು, ಯು ಜಿ ಇದನ್ನು ಮಹಾಸ್ಫೋಟ್ ಎಂದರು. ಸಮಾಧಿ ಸ್ಥಿತಿಯಲ್ಲಿ ಏನಾಗುತ್ತದೆ? ನಮ್ಮೊಳಗೆ ಆಕಾಶ ಇದೆ, ಅದು ಮನದಾಕಾಶ. ನಮ್ಮೆಲ್ಲರ ಆಲೋಚನೆಗಳು ಈ ಮನೋಕಾಶದಲ್ಲಿ ಜನಿಸಿ ಅಲ್ಲಿಯೇ ಸುಪ್ತ ಮನದಾಕಾಶದಲ್ಲಿ ಲೀನವಾಗುವುದು. ಇನ್ನೊಂದು ನಮ್ಮೆಲ್ಲರಿಗೂ ಗೋಚಾರವಾಗುವ ಆಕಾಶ. ಈ ಆಕಾಶದಡಿಯಲ್ಲಿ ಈ ಲೋಕ ಸೃಷ್ಟಿಯಾಗಿರುವುದು ಮತ್ತು ಇರುವುದು. ಇನ್ನೊಂದು ಮಹತ್ತರವಾದ ಮಹದಾಕಾಶವಿದೆ, ಅದು ಬ್ರಹ್ಮಾಂಡ. ಅಲ್ಲಿ ನೂರಾರು ನಕ್ಷತ್ರ ಕಾಯಕಗಳು, ಸಾವಿರಾರು ಗ್ರಹಗಳು, ಲಕ್ಷಾಂತರ ಉಪಗ್ರಹಗಳು, ಲಕ್ಷಾಂತರ ಭೂಮಿಯಂತಹ ಗ್ರಹಗಳಿವೆ. ಇದನ್ನೇ ಇತ್ತೀಚಿನ ಕ್ವಾಂಟಮ್ ಫಿಸಿಕ್ಸ್ ಝೀರೋ ಫೀಲ್ಡ್ ಎನ್ನುತ್ತದೆ. ಸಮಾಧಿ ಸ್ಥಿತಿಯಲ್ಲಿ ಮನಸ್ಸು ಮನದಾಕಾಶದಿಂದ ಮಹದಾಕಾಶದವರೆಗೆ ಜಿಗಿಯುತ್ತೆ ಅಥವಾ ಪ್ರಜ್ಞೆ ವಿಸ್ತಾರವಾಗುತ್ತದೆ. ಇದು ಮನಸ್ಸು ದಾಟಿದ ನಂತರ ಅಥವಾ ಅಮನಸ್ಥಿತಿಯಲ್ಲಿ ನಿರ್ವಿಕಲ್ಪ ಸಮಾಧಿಯಲ್ಲಿ ಅನುಭವಕ್ಕೆ ಸಿಗುತ್ತೆ. ಮನದಿಂದ ಮಹದಾಕಾಶದವರೆಗೆ ಪ್ರಜ್ಞೆ ವಿಸ್ತಾರವಾಗುವುದು. ಭೂಮಂಡಲದ ಪ್ರಾಣಿಗಳಲ್ಲಿ ಮನುಷ್ಯ ಪ್ರಾಣಿಗೆ ಮಾತ್ರ ಸಾಧ್ಯವಾಗುವುದು ಇದೇ ನಿರ್ವಿಕಲ್ಪ ಸಮಾಧಿ. ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಯೋಗಿಕ ಪಂಥಗಳಲ್ಲಿ ಸಮಾಧಿ ಪದವು ಧ್ಯಾನಸ್ಥ ಪ್ರಜ್ಞೆಯ ಸ್ಥಿತಿಯನ್ನು ಸೂಚಿಸುತ್ತದೆ. ಯೋಗಿಕ ಸಂಪ್ರದಾಯಗಳಲ್ಲಿ ಇದು ಧ್ಯಾನದ ಅಭ್ಯಾಸದಿಂದ ಸಾಧಿಸಲಾದ ವಿಚಾರಯುತ ಮಗ್ನತೆ ಅಥವಾ ಬಾಹ್ಯ ಜ್ಞಾನವಿಲ್ಲದ ಸ್ಥಿತಿ ಅಂತಲೂ ಹೇಳಲಾಗುತ್ತೆ. ಅಷ್ಟಾಂಗ ಯೋಗ ಸಂಪ್ರದಾಯದಲ್ಲಿ ಇದು ಪತಾಂಜಲಿಯ ಯೋಗಸೂತ್ರಗಳಲ್ಲಿ ಗುರುತಿಸಲಾದ ಎಂಟನೇ ಹಾಗೂ ಅಂತಿಮ ಹಂತ ಅಥವಾ ಅಂಗವೇ ಸಮಾಧಿ ಸ್ಥಿತಿ.
ಭೋಗಿಯು ಶಕ್ತಿಯು ಪ್ರಕಟವಾಗಿರುವ ಈ ಪ್ರಪಂಚವನ್ನ ಮನೋರಂಜನೆಯ ಆಟದ ಮೈದಾನ ಎಂದು ನೋಡಿದರೆ, ಯೋಗಿಯು ಇದೇ ಪ್ರಪಂಚವನ್ನು ಆರಾಧನೆಯ ಆಟದ ಮೈದಾನವಾಗಿ ಭಾವಿಸ್ತಾನೆ. ಯೋಗಿಗೂ ಭೋಗಿಗೂ ಇರುವ ವ್ಯತ್ಯಾಸ ಇಷ್ಟೆ. ಮನುಷ್ಯ ಸಮಾಧಿ ಸ್ಥಿತಿಯನ್ನ ಸಾಧಿಸಿದಾಗ ಹೃದಯ ಬಡಿಯುವುದಿಲ್ಲ, ರಕ್ತ ಸಂಚಲನೆ ನಿಂತು ಹೋಗಿರುತ್ತದೆ. ನೋಡಿದವರು ಸತ್ತಿದ್ದಾರೆ ಎಂದು ಭಾವಿಸುತ್ತಾರೆ. ಆದರೆ ಅವರು ನಮ್ಮ ನಿಮ್ಮಷ್ಟೇ ಪ್ರಜ್ಞೆಯಿಂದಿರುತ್ತಾರೆ. ಅವರ ಮನಸ್ಸು ಮತ್ತು ದೇಹ ತಮ್ಮ ಮಿತಿಗಳನ್ನು ಮೀರಿ ಹೋಗಿರುತ್ತದೆ. ಇಡೀ ವಿಶ್ವವೇ ಅವರೊಳಗಿರುವಂತಿರುತ್ತದೆ. ಒಂದು ದಿನ ಅವರು ತಮ್ಮ ಸಮಾಧಿಯಿಂದ ಹೊರಬರುತ್ತಾರೆ. ಅಷ್ಟೊತ್ತಿಗೆ ಎಷ್ಟೋ ದಿನಗಳೋ ತಿಂಗಳುಗಳೇ ಕಳೆದು ಹೋಗಿರುತ್ತೆ. ಇನ್ನೂ ಕೆಲವು ಮಹಾನ್ ಸಾಧಕರು ಶತಮಾನಗಳನ್ನೇ ಕಳೆದು ಬಿಡ್ತಾರೆ. ಹೀಗೆ ಒಬ್ಬ ಸಾಮಾನ್ಯ ಮನುಷ್ಯ ಮತ್ತೊಬ್ಬ ಸಾಧಕನಲ್ಲಿ ಕೇಳ್ತಾನೆ, ಈ ಬ್ರಹ್ಮಚಿಂತನ ಯೋಗದ ಅಂತಿಮ ಗುರಿಯೇನು ಅಂತ. ಅದಕ್ಕೆ ಸಾಧಕ ಹೇಳ್ತಾನೆ, ಅದರಲ್ಲಿ ನಾವು ಪವಿತ್ರ ಸಮಾಧಿ ಸ್ಥಿತಿ ಅರಸುತ್ತೇವೆ. ಏಕೆಂದರೆ ಆ ಸ್ಥಿತಿಯಲ್ಲಿ ಮಾತ್ರ ಮನುಷ್ಯನಿಗೆ ತಾನು ಆತ್ಮ ಎಂಬುದಕ್ಕೆ ಸರಿಯಾದ ಪ್ರಮಾಣ ಸಿಗುತ್ತದೆ. ಆಗ ಅವನು ತನ್ನ ಸುತ್ತಲ ಪರಿಸರದಿಂದ ಮನಸ್ಸನ್ನ ಪ್ರತ್ಯೇಕಿಸುತ್ತಾನೆ. ವಿಷಯಗಳು ಅಳಿದು ಹೋಗುತ್ತವೆ. ಬಹಿರಂಗದ ಪ್ರಪಂಚವು ಮಾಯವಾಗುವಂತೆ ಕಂಡುಬರುತ್ತದೆ. ವ್ಯಕ್ತಿಗೆ ಆತ್ಮವು ತನ್ನೊಳಗೆ ಜೀವಿಸುತ್ತಿರುವ ನಿಜವಾದ ನಾನು ಅನಿಸುತ್ತೆ. ಆತ್ಮದ ಪರಮಾನಂದದ ಸ್ಥಿತಿ, ಶಾಂತಿ ಮತ್ತು ಶಕ್ತಿಗಳು ಅವನನ್ನು ಆವರಿಸಿಕೊಳ್ಳುತ್ತವೆ. ಅವನಿಗೆ ಬೇಕಾಗಿರುವುದೆಲ್ಲ ಈ ರೀತಿಯ ಒಂದು ಅನುಭವ ಮಾತ್ರ. ಏಕೆಂದರೆ ತನ್ನಲ್ಲಿ ಅಂಥದೊಂದು ದಿವ್ಯವಾದ ಹಾಗೂ ಆರದ ಜೀವ ಇದೆ ಎಂಬುದಕ್ಕೆ ಅದೊಂದೇ ಸಾಕ್ಷಿ. ಅದನ್ನ ಅವನು ಎಂದಿಗೂ ಮರೆಯಲಾರನು ಎನ್ನುತ್ತಾನೆ. ಆಗ ಸಾಮಾನ್ಯ ಮನುಷ್ಯ ಕೇಳ್ತಾನೆ, ನನ್ನಲ್ಲೊಂದು ಅನುಮಾನ ಹುಟ್ಟಿದೆ. ಇವೆಲ್ಲವೂ ಒಂದು ರೀತಿಯ ಗಹನವಾದ ಸ್ವಭಾವ ಪ್ರೇರೇಪಣೆಯೇನೋ ಎನ್ನಿಸಿದೆ ನನಗೆ. ನೀವು ಅಲ್ಲ ಎನ್ನುತ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಸಾಧಕ ಮುಗುಳ್ನಕ್ಕು, ತಾಯಿ ಮಗುವಿಗೆ ಜನ್ಮವಿತ್ತಾಗ ಏನಾಗುತ್ತಿದೆ ಎಂಬುದರ ಬಗ್ಗೆ ಒಂದು ಕ್ಷಣಕ್ಕಾದರೂ ಅನುಮಾನ ಪಡಲು ಸಾಧ್ಯವೇ? ಹಾಗೆ ಆಕೆ ತನ್ನ ಆ ಅನುಭವವನ್ನ ಸ್ಮರಿಸಿಕೊಂಡಾಗ ಅದು ಕೇವಲ ಸ್ವಪ್ರೇರಣೆ ಎಂದುಕೊಳ್ಳಲು ಸಾಧ್ಯವೇ? ಆ ಮಗು ತನ್ನ ಜೊತೆಯಲ್ಲಿ ವರ್ಷಗಳನ್ನು ಕಳೆಯುತ್ತಾ ಬೆಳೆಯುತ್ತಿರುವಾಗ ಅವಳು ಯಾವಾಗಲಾದರೂ ಮಗುವಿನ ಅಸ್ತಿತ್ವದ ಬಗ್ಗೆ ಅನುಮಾನ ಪಡಲು ಸಾಧ್ಯವೇ? ಅದೇ ರೀತಿಯಲ್ಲಿ ಆಧ್ಯಾತ್ಮಿಕ ಪುನರ್ಜನ್ಮದ ಕಾರ್ಯವು ಒಬ್ಬರ ಜೀವನದಲ್ಲಿ ಉಂಟಾಗುವ ಅದ್ಭುತ ಘಟನೆ. ಅದನ್ನು ಮರೆಯಲು ಸಾಧ್ಯವೇ ಇಲ್ಲ. ಅದು ವ್ಯಕ್ತಿತ್ವವನ್ನೇ ಬದಲಾಯಿಸುತ್ತದೆ. ವ್ಯಕ್ತಿಯು ಪವಿತ್ರವಾದ ಸಮಾಧಿ ಸ್ಥಿತಿ ಪಡೆದಾಗ ಮನಸ್ಸಿನೊಳಗೆ ಒಂದು ರೀತಿಯ ಶೂನ್ಯ ಪ್ರಜ್ಞೆ ಉಂಟಾಗುತ್ತದೆ. ನೀನು ಭಗವಂತ ಎಂಬ ಪದಕ್ಕೆ ಅಷ್ಟು ಮರ್ಯಾದೆ ನೀಡಿದವನಾಗಿರುವುದರಿಂದ ಅದನ್ನು ಆತ್ಮ ಎನ್ನೋಣವೇ. ಅದು ಉನ್ನತ ಶಕ್ತಿಯಾಗಿದ್ದು ಮನಸ್ಸಿನ ಶೂನ್ಯವನ್ನ ಮುಚ್ಚುತ್ತದೆ.
ಆಗ ಅಪಾರ ಆನಂದದ ಅನುಭವದಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ. ಇಡೀ ಸೃಷ್ಟಿಯ ಬಗ್ಗೆ ಅಪಾರ ಪ್ರೀತಿ ಹುಟ್ಟುತ್ತದೆ. ದೇಹವು ನೋಡಿದವರಿಗೆ ಜ್ಞಾನವಿಲ್ಲದಂತೆ ಅಥವಾ ಸತ್ತಂತೆ ಕಂಡುಬಂದರೂ ಸರಿಯೇ. ಏಕೆಂದರೆ ಆ ಅಂತಿಮ ಸ್ಥಿತಿ ತಲುಪಿದಾಗ ಉಸಿರಾಟ ನಿಂತೇ ಹೋಗಿರುತ್ತದೆ. ಅದಕ್ಕೆ ಆ ಸಾಮಾನ್ಯ ವ್ಯಕ್ತಿಯ ಮತ್ತೊಂದು ಪ್ರಶ್ನೆ, ಹಾಗಾದರೆ ಅದು ಭಯಂಕರವಾಗಿರುವುದಿಲ್ಲವಾ ಎಂದು. ಆ ಸಾಧಕ ಹೇಳ್ತಾರೆ, ಅಲ್ಲ, ಪೂರ್ಣ ಏಕಾಂತದಲ್ಲಿ ಸಮಾಧಿ ಸ್ಥಿತಿ ಪಡೆಯಬಹುದು ಅಥವಾ ಸ್ನೇಹಿತನೊಬ್ಬನನ್ನ ಕೂಡಿಸಿಕೊಂಡು ನೋಡಿಕೊಳ್ಳುವಂತೆ ಹೇಳಬಹುದು. ನಾನು ಎಷ್ಟೋ ಸಲ ಸಮಾಧಿ ಸ್ಥಿತಿಗೆ ಹೋಗಿ ಇಷ್ಟ ಬಂದಾಗ ಆಚೆ ಬರುತ್ತೇನೆ. ನಾನು ಸಾಮಾನ್ಯವಾಗಿ ಎರಡು ಅಥವಾ ಮೂರು ವಾರಗಳೇ ಆ ಸ್ಥಿತಿಯಲ್ಲಿರುತ್ತೇನೆ. ನನ್ನ ಧ್ಯಾನದ ಸ್ಥಿತಿ ಮುಗಿಯುವ ಸಮಯವನ್ನು ಕೂಡ ಮೊದಲೇ ನಿರ್ಧರಿಸಿರುತ್ತೇನೆ. ಅದೊಂದು ಅದ್ಭುತ ಅನುಭವ. ಏಕೆಂದರೆ ವಿಶ್ವದಲ್ಲಿ ನಾನು ಕಾಣುವ ಎಲ್ಲವೂ ನನ್ನೊಳಗೆ ಕಾಣುತ್ತವೆ. ಆದ್ದರಿಂದಲೇ ನಾನು ಕಲಿಯಬೇಕೆಂದಿರುವ ಎಲ್ಲವನ್ನೂ ನಮ್ಮ ಆಂತರ್ಯದಿಂದಲೇ ಕಲಿಯಬಹುದು ಅಂತ ಹೇಳ್ತಾರೆ. ನಮಗೆ ನಾನು ಬ್ರಹ್ಮಚಿಂತನ ಯೋಗದ ಬಗ್ಗೆ ಪೂರ್ಣವಾಗಿ ಕಲಿತಿರಬೇಕಾದ್ರೆ ಯಾವ ಗುರುವಿನ ಅವಶ್ಯಕತೆಯೂ ಇರುವುದಿಲ್ಲ. ನಮಗೆ ಬಾಹ್ಯ ಮಾರ್ಗದರ್ಶನದ ಅವಶ್ಯಕತೆಯೂ ಇರುವುದಿಲ್ಲ. ಮನುಷ್ಯ ಆ ಸ್ಥಿತಿಯಲ್ಲಿರುವಾಗ ಸಾವು ಕೂಡ ಅವನನ್ನ ಹಿಡಿಯಲಾರದು. ಹಿಮಾಲಯದಲ್ಲಿ ಅದೆಷ್ಟೋ ಯೋಗಿಗಳು, ಸಾಧು ಸಂತರು ಬ್ರಹ್ಮಚಿಂತನೆಯ ಪಥದಲ್ಲಿ ಪೂರ್ಣತೆ ಸಾಧಿಸಿದ್ದಾರೆ. ಹಿಮಾಲಯದ ಗವಿಗಳಲ್ಲಿ ಏಕಾಂತದಲ್ಲಿದ್ದುಕೊಂಡು ಧ್ಯಾನ ಮಾಡಿ ಅತ್ಯುನ್ನತ ಸ್ಥಾನಕ್ಕೇರುತ್ತಾರೆ. ಆ ಸ್ಥಿತಿಯಲ್ಲಿ ನಾಡಿಮಿಡಿತ ಸ್ಥಗಿತಗೊಳ್ಳುತ್ತದೆ, ಹೃದಯ ಬಡಿಯುವುದಿಲ್ಲ, ರಕ್ತ ಸಂಚಲನೆ ನಿಂತು ಹೋಗಿರುತ್ತದೆ. ನೋಡಿದವರು ಅವರು ಸತ್ತಿದ್ದಾರೆ ಎಂದು ಭಾವಿಸುತ್ತಾರೆ. ಆದರೆ ಅವರು ಎಲ್ಲವನ್ನೂ ಮೀರಿದ ಪ್ರಜ್ಞಾವಸ್ಥೆಯಲ್ಲಿರುತ್ತಾರೆ. ಇಡೀ ಬ್ರಹ್ಮಾಂಡದ ಇಂಚಿಂಚನ್ನು ಅನುಭವಿಸುತ್ತಿರುತ್ತಾರೆ. ಈ ಬಾಹ್ಯ ಪ್ರಪಂಚ ತೃಣ ಎನ್ಸ್ಬಿಟ್ಟಿರುತ್ತೆ. ಈ ದೇಹ ಕಾಲ್ಪನಿಕ ಎಂದು ಸತ್ಯದರ್ಶನವಾಗಿರುತ್ತೆ. ಮನಸ್ಸು ಮತ್ತು ದೇಹ ತಮ್ಮ ಮಿತಿಗಳನ್ನ ಮೀರಿ ಹೋಗಿರುತ್ತೆ. ಇಡೀ ವಿಶ್ವವೇ ಅವರೊಳಗಿರುವಂತಿರುತ್ತೆ. ಒಂದು ದಿನ ಅವರು ತಮ್ಮ ಸಮಾಧಿ ಸ್ಥಿತಿಯಿಂದ ಹೊರಬಂದು ನಿಲ್ಲುತ್ತಾರೆ. ಆದರೆ ಅಷ್ಟೊತ್ತಿಗೆ ಅವರ ದೇಹಕ್ಕೆ ವಯಸ್ಸಾದರೂ ಅವರ ಮುಖದ ಮೇಲಿನ ಕಾಂತಿ ಸೂರ್ಯನಂತೆ ಪ್ರಕಾಶಮಾನವಾಗಿರುತ್ತೆ. ನರನಾಡಿಗಳಲ್ಲಿ ದಿವ್ಯ ತೇಜಸ್ಸು ಹೊರಹೊಮ್ಮುತ್ತಿರುತ್ತೆ. ಮೂಲಾಧಾರದಿಂದ ಕುಂಡಲಿನಿ ಶಕ್ತಿಯು ಜಾಗೃತಗೊಂಡು ಸುಷುಮ್ನ ನಾಡಿಯ ಮೂಲಕ ರಭಸದಿಂದ ಹರಿದು ಸಹಸ್ರಾರವನ್ನ ಮುಟ್ಟಿದಾಗಲೇ ಇಡೀ ಬ್ರಹ್ಮಾಂಡವೇ ಕಳವಿದಂತಹ ಅನುಭವವಾಗ್ಬಿಟ್ಟಿರುತ್ತೆ. ಅಲ್ಲಿಗೆ ಅಲೆಗಳ ಅಬ್ಬರ ಹರಿಯುವ ನೀರಿನಂತೆ ಪ್ರಶಾಂತವಾಗಿ ಬಿಡುತ್ತೆ. ಇಡೀ ಬ್ರಹ್ಮಾಂಡದ ಸತ್ಯದರ್ಶನವಾಗ್ಬಿಟ್ಟಿರುತ್ತೆ ಎನ್ನುತ್ತಾರೆ ಆ ಮಹಾನ್ ಸಾಧಕ. ಸಮಾಧಿ ಪ್ರತಿಯೊಬ್ಬ ಮಾನವ ಮಾತ್ರವಲ್ಲ, ಪ್ರತಿಯೊಂದು ಪ್ರಾಣಿಯ ಆಜನ್ಮ ಸಿದ್ಧ ಹಕ್ಕು. ಕ್ಷುದ್ರ ಮೃಗದಿಂದ ಹಿಡಿದು ಪರಮದೇವನವರೆಗೆ ಪ್ರತಿಯೊಬ್ಬರೂ ಕೂಡ ಈ ಸ್ಥಿತಿಗೆ ಬರಲೇಬೇಕು. ಆಗ ಮಾತ್ರ ನಿಜವಾದ ಧರ್ಮ ಅವನಿಗೆ ಮೊದಲಾಗುವುದು. ಅಲ್ಲಿಯವರೆಗೂ ನಾವು ಆ ಸ್ಥಿತಿಗಾಗಿ ಹೋರಾಡುವೆವು ಅಷ್ಟೆ.
ಈಗ ನಮಗೂ ಮತ್ತು ನಾಸ್ತಿಕರಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಏಕೆಂದರೆ ನಮಗೆ ಯಾವ ಅನುಭವವೂ ಸಿಕ್ಕಿಲ್ಲ. ಮನೋ ಏಕಾಗ್ರತೆಯು ಈ ಮಹಾ ಅನುಭವದೆಡೆಗೆ ನಮ್ಮನ್ನು ಕರೆದೊಯ್ದುಕೊಂಡು ಹೋಗುವುದಕ್ಕಲ್ಲವೇ ಇರುವುದು. ಸಮಾಧಿಯನ್ನು ಹೊಂದುವುದಕ್ಕಾಗಿರುವ ಪ್ರತಿಯೊಂದು ಮೆಟ್ಟಿಲನ್ನು ಕೂಡ ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಸರಿಯಾಗಿ ವ್ಯವಸ್ಥೆಗೊಳಿಸಿರುವರು. ಶ್ರದ್ಧಾಪೂರ್ವಕವಾಗಿ ನಾವು ಅದನ್ನೇ ಅಭ್ಯಾಸ ಮಾಡಿದರೆ ಇಚ್ಛಿಸುವ ಗುರಿಯೆಡೆಗೆ ನಮ್ಮನ್ನು ನಿಜವಾಗಿಯೂ ಕರೆದೊಯ್ಯುವುದು. ಆಗ ದುಃಖ ಶಮನವಾಗುವುದು, ಕಷ್ಟ ಮಾಯವಾಗುವುದು, ಕರ್ಮ ಬೀಜ ಸೀಯುವುದು, ಜೀವನ ಎಂದೆಂದಿಗೂ ಮುಕ್ತನಾಗುವುದು. ಒಬ್ಬ ಮಹಾನ್ ಸಾಧಕ ತನಗಿಷ್ಟವಾದ ಆಸನದಲ್ಲಿ ಕೂತು ತರ್ಜನಿ ಹಾಗೂ ಅಂಗುಷ್ಟದ ಕೊನೆಗಳನ್ನು ಜೋಡಿಸಿ ಓಂಕಾರವನ್ನು ಮೂರು ಸಲ ಪಠಿಸಿ ಶ್ವಾಸವನ್ನು ಒಳತೆಗೆದುಕೊಂಡು ಅದನ್ನು ಸಹಸ್ರಾರದಳ ಕಮಲದತ್ತ ಕೊಂಡೊಯ್ದು ಓಂಕಾರವನ್ನು ಮೂರು ಸಲ ಪಠಿಸಿ ಶ್ವಾಸವನ್ನು ಹೊರಬಿಡುವುದು. ಮೂಲಾಧಾರ ಚಕ್ರದಿಂದ ಸಹಸ್ರಾರದವರೆಗೆ ಗಮನವಿರಿಸಿ ತರುವಾಯ ಓಂಕಾರವನ್ನು ಮೂರು ಸಲ ಪಠಿಸಿ ಶರೀರದ ಕೆಳಭಾಗದ ಕಡೆಗೆ ಗಮನವಿಡದೆ ಮೇಲಿನ ಮೂರೂ ಚಕ್ರಗಳನ್ನು ಗಮನಿಸುತ್ತಾ ಕೊನೆಗೆ ಸಹಸ್ರಾರ ಚಕ್ರವನ್ನು ಗಮನಿಸುತ್ತಿರಬೇಕು. ಸಹಸ್ರಾರ ದಳ ಸಾಧಕನ ಗಮನಕ್ಕೆ ಬರುತ್ತದೆ. ಸಹಸ್ರಾರ ದಳದಲ್ಲೇ ಸಹಸ್ರಾರ ದಳದಲ್ಲೇ ಇರುತ್ತಾ ಆತ್ಮಜ್ಯೋತಿಯನ್ನ ಪಸರಿಸುತ್ತಾ ತನ್ನನ್ನು ತಾನೇ ಕಾಣುತ್ತಾ ಬ್ರಹ್ಮಾಂಡವನ್ನೇ ಕಾಣುವವನು ಅದುವೇ ನಾನು ಈ ಜೀವಾತ್ಮನು, ಆ ಪರಮಾತ್ಮ ಅಂಶ ಎಂದು ಪರಮಾನಂದದಲ್ಲೇ ಲೀನವಾಗಿ ಬಿಡ್ತಾನೆ. ಇವಿಷ್ಟು ಸಮಾಧಿ ಸ್ಥಿತಿಯ ಬಗ್ಗೆ ನನ್ನ ಅಲ್ಪ ಜ್ಞಾನದ ಮಾಹಿತಿಯಷ್ಟೆ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ನಮಸ್ಕಾರ. Take care.